ನಾಗಸಾಧುಗಳ ಬಗ್ಗೆ ಕಡಿಮೆ ಮಾಹಿತಿ ಇರುವುದರಿಂದಾಗಿ ಜನರು ಅವರ ಬಗ್ಗೆ ತಿಳಿದುಕೊಳ್ಳಲು ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಪುರುಷರಂತೆ ಮಹಿಳಾ ನಾಗ ಸಾಧುಗಳು ಕೂಡ ಇದ್ದಾರೆ. ಮಹಿಳಾ ನಾಗ ಸಾಧುಗಳು ಕೂಡ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಿರುತ್ತಾರೆ. ಸ್ತ್ರೀ ನಾಗ ಸಾಧುಗಳ ಜೀವನ ಹೇಗಿರುತ್ತೆ? ಸ್ತ್ರೀ ನಾಗ ಸಾಧುಗಳು ಪುರುಷ ನಾಗ ಸಾಧುಗಳಂತೆ ಬೆತ್ತಲಾಗಿ ಇರುತ್ತಾರೆಯೇ? ಹಿಂದೂ ಧರ್ಮದಲ್ಲಿ ಹಲವಾರು ರೀತಿಯ ಋಷಿಗಳು ಮತ್ತು ಸಂತರು ಇದ್ದಾರೆ. ಈ ಋಷಿಗಳಲ್ಲಿ ಒಬ್ಬ Naga sadhu ಅಂದರೆ ಅಘೋರಿ ಎಲ್ಲರಿಗಿಂತ ಭಿನ್ನ. ಅವನು ಯಾವಾಗಲೂ ಶಿವಭಕ್ತಿಯಲ್ಲಿ ಮಗ್ನನಾಗಿರುತ್ತಾನೆ. ಅಂದ ಹಾಗೆ ನಾಗಾ ಸಾಧುಗಳ ವೇಷಭೂಷಣಗಳು ಇತರ ಬಾಬಾಗಳಿಗಿಂತ ಭಿನ್ನವಾಗಿರುತ್ತವೆ ಎಂಬುದು ಸಾಮಾನ್ಯವಾಗಿ ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಸ್ತ್ರೀ ನಾಗಾ ಸಾಧುಗಳ ಉಡುಗೆ ತೊಡುಗೆ ಹೇಗಿರುತ್ತೆ? ಸ್ತ್ರೀ ನಾಗಾ ಸಾಧುಗಳು ಪುರುಷ ನಾಗಸಾಧುಗಳಂತೆ ಬೆತ್ತಲಾಗಿ ಇರುತ್ತಾರೆಯೇ? ಹಾಗಾದರೆ ಸ್ತ್ರೀ ನಾಗಾ ಸಾಧುಗಳ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಗಳನ್ನು ತಿಳಿಯೋಣ. ಸ್ತ್ರೀ ನಾಗಾ ಸಾಧುಗಳು ದಿನನಿತ್ಯ ಕಣ್ಣಿಗೆ ಕಾಣಿಸುವುದಿಲ್ಲ. ಅವರ ಜೀವನದ ಬಗ್ಗೆ ಯಾರಿಗೂ ಹೆಚ್ಚಾಗಿ ತಿಳಿದಿರುವುದಿಲ್ಲ. ಅವರು ಕುಂಭ ಅಥವಾ ಮಹಾಕುಂಭದಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಾರೆ ಮತ್ತು ಕುಂಭವು ಮುಗಿದ ನಂತರ ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತಾರೆ. ನಾಗಾ ಸಾಧುಗಳು ವರ್ಷವಿಡೀ ತಪಸ್ಸು ಮಾಡಿ ಕಾಡು, ಗುಹೆ, ಪರ್ವತಗಳಿಗೆ ಹೋಗಿ ದೇವರ ಧ್ಯಾನ ಮಾಡುತ್ತಾರೆ. ಹೆಣ್ಣು ನಾಗಸಾಧುಗಳು ಎಂದರೆ ಯಾರು? ಪುರುಷರಂತೆ ಮಹಿಳಾ ನಾಗಸಾಧುಗಳು ಸಹ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ದೇವರ ಭಕ್ತಿಗೆ ಅರ್ಪಿಸಿರುತ್ತಾರೆ. ಯಾವಾಗಲೂ ಅವರ ಜೀವನ ಅತ್ಯಂತ ವಿಶಿಷ್ಟ ಮತ್ತು ವಿಭಿನ್ನವಾಗಿರುತ್ತದೆ. ನಾಗಸಾಧುಗಳಾಗುವುದು ಅಷ್ಟೊಂದು ಸುಲಭವಲ್ಲ. ನಾಗಸಾಧುವಾಗಲು ಹಲವು ರೀತಿಯ ಕಠಿಣ ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತದೆ. ಅವರ ಪರೀಕ್ಷೆಯು ದೀರ್ಘಕಾಲದವರೆಗೂ ಇರುತ್ತದೆ. Naga sadhu ಆಗಲು ಕನಿಷ್ಠ 10ರಿಂದ 15 ವರ್ಷಗಳ ಕಾಲ ಪ್ರತಿದಿನ ಕಟ್ಟುನಿಟ್ಟಾದ ಬ್ರಹ್ಮಚರ್ಯ ನಿಯಮಗಳನ್ನು ಪಾಲಿಸಬೇಕು. ಬದುಕಿರುವಾಗಲೂ ತನ್ನದೇ ಆದ ಪಿಂಡದಾನ ಮಾಡಬೇಕು. ಪಿಂಡದಾನದ ನಂತರ ಅವರು ಕ್ಷೌರ ಮಾಡಿಕೊಳ್ಳುತ್ತಾರೆ. ಇದರ ನಂತರ ಪವಿತ್ರ ನದಿಯಲ್ಲಿ ಸ್ನಾನವನ್ನು ತೆಗೆದುಕೊಳ್ಳಲಾಗುತ್ತದೆ. ಸ್ತ್ರೀ ನಾಗಸಾಧುಗಳು ದಿನವಿಡೀ ಭಕ್ತಿಯಿಂದ ಆರಾಧನೆಯಲ್ಲಿ ಮುಳುಗಿರುತ್ತಾರೆ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಭಗವಂತನ ನಾಮವನ್ನು ಜಪಿಸುತ್ತಾರೆ. ಸ್ತ್ರೀ ನಾಗಸಾಧುಗಳ ಉಡುಗೆ ತೊಡುಗೆ ಹೇಗಿರುತ್ತೆ? ನಾವು ಪುರುಷ ಸಾಧುಗಳ ಬಗ್ಗೆ ಮಾತನಾಡಿದರೆ ಅವರು ಸಾರ್ವಜನಿಕವಾಗಿ ಬೆತ್ತಲೆಯಾಗಲು ಅವಕಾಶ ನೀಡುತ್ತಾರೆ. ಆದಾಗ್ಯೂ ಮಹಿಳಾ ಸನ್ಯಾಸಿಗಳು ಇದನ್ನು ಮಾಡಲು ಸಾಧ್ಯವಿಲ್ಲ. ಅನೇಕ ನಾಗಸಾಧುಗಳು ಬಟ್ಟೆ ಧರಿಸುತ್ತಾರೆ ಮತ್ತು ಅನೇಕರು ಬೆತ್ತಲಾಗಿರುತ್ತಾರೆ. ಹಾಗೆಯೇ ಮಹಿಳೆಯರು ನಾಗಸಾಧುಗಳಾಗುವುದರಿಂದ ಅವರನ್ನು ನಾಗರನ್ನಾಗಿ ಮಾಡುತ್ತಾರೆ. ನಾಗ ಸ್ತ್ರೀಯರು ಪುರುಷ ನಾಗಸಾಧುಗಳಂತೆ ಬಟ್ಟೆ ಧರಿಸದೇ ಇರುವುದಿಲ್ಲ.
ಸ್ತ್ರೀ ನಾಗಸಾಧುಗಳು ಬಟ್ಟೆಯನ್ನು ಧರಿಸುತ್ತಾರೆ. ಹಣೆಯ ಮೇಲೆ ತಿಲಕವನ್ನು ಹಚ್ಚಿಕೊಳ್ಳಬೇಕು. ಕೇಸರಿ ಬಣ್ಣದ ಬಟ್ಟೆಗಳನ್ನು ಮಾತ್ರ ಧರಿಸಲು ಅವರಿಗೆ ಅವಕಾಶವಿರುತ್ತದೆ. ಸ್ತ್ರೀ ನಾಗಸಾಧುಗಳು ಧರಿಸುವ ಬಟ್ಟೆಯನ್ನು ಯಾವುದೇ ವಿನ್ಯಾಸದಲ್ಲಿ ಹೊಲಿಸಲಾಗುವುದಿಲ್ಲ. ಅವರು ಹೊಲಿಯದ ಬಟ್ಟೆಯನ್ನು ಧರಿಸುತ್ತಾರೆ. ಪುರುಷ ನಾಗಸಾಧುಗಳಿಗೆ ನೀಡುವಷ್ಟೇ ಗೌರವವನ್ನು ಮಹಿಳಾ ನಾಗಸಾಧುಗಳಿಗೂ ನೀಡಲಾಗುತ್ತದೆ. ಸ್ತ್ರೀ ನಾಗಸಾಧುಗಳನ್ನು ತಾಯಿ ಎಂದು ಕರೆಯಲಾಗುತ್ತದೆ. ಪುರುಷ ನಾಗಸಾಧುಗಳು ಬೆತ್ತಲೆಯಾಗಿ ಇರುವಂತೆ ಸ್ತ್ರೀ ನಾಗಸಾಧುಗಳು ಇರುವುದಿಲ್ಲ. ಸ್ತ್ರೀ ನಾಗಸಾಧುಗಳು ಬಟ್ಟೆಯನ್ನು ಧರಿಸುತ್ತಾರೆ ಮತ್ತು ತಮ್ಮ ಸಂಪೂರ್ಣ ಜೀವನವನ್ನು ದೇವರ ನಾಮದಲ್ಲಿ, ದೇವರ ಪೂಜೆಯಲ್ಲಿ ಕಳೆಯುತ್ತಾರೆ. ಅವರು ತಮ್ಮ ಸಂಪೂರ್ಣ ಜೀವನವನ್ನು ದೇವರಿಗಾಗಿ ಮೀಸಲಾಗಿಡುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ದಿವ್ಯ ದರ್ಶನ ಚಾನೆಲ್ ನೋಡಿ ಬೆಂಬಲಿಸಿದ್ದಕ್ಕಾಗಿ ಧನ್ಯವಾದಗಳು.